ನಾವು ಮೈಸೂರಿನಿಂದ ನೇರವಾಗಿ ಶಿವಮೊಗ್ಗಕ್ಕೆ ಹೋಗಿದ್ದಿದ್ದರೆ ಮೈಸೂರು ದಾಟುವ ಮೊದಲೇ ಸೆಂಟ್ ಫಿಲೋಮಿನಾಸ್ ಕಾಲೇಜಿನ ಬಳಿ ನಮಗಾಗಿ ಕಾಯುತ್ತಾ ನಿಂತಿದ್ದ ಪೊಲೀಸ್ ಅಧಿಕಾರಿಗಳ ಕೈಗೆ ಸಿಕ್ಕು ಬೀಳುತ್ತಿದ್ದೆವು. ಆದರೆ ಮಂಜ ಕೊನೆಯ ನಿಮಿಷದಲ್ಲಿ ನಮ್ಮೂರಿಗೆ ಹೋಗಿ ಹತ್ತು ನಿಮಿಷ ನಮ್ಮ ತಾಯಿನ ಮಾತನಾಡಿಸ್ಕೊಂಡು ಬರೋಣ ಅಂದು ಬಿಟ್ಟ. ಇಲ್ಲವೆನ್ನಲು ನನಗೂ ಮನಸ್ಸಾಗಲಿಲ್ಲ. ಅವನದೇನು ದೂರ ಊರಲ್ಲ, ಮೈಸೂರಿನಿಂದ ಹೊರಟು ಕೃಷ್ಣರಾಜನಗರ, ಭೈರ್ಯ ಮತ್ತು ದೊಡ್ಡಳ್ಳಿ ದಾಟಿದರೆ ಗುಳುವಿನ ಅತ್ತೆಗುಪ್ಪೆ ಎಂಬ ಗ್ರಾಮ ಸಿಗುತ್ತದೆ. ಅಲ್ಲಿಂದ ಮುಂದಕ್ಕೆ ಹೋದರೆ ಕೆ ಆರ್ ಪೇಟೆ, ಅದೇ ಶಿವಮೊಗ್ಗದ ರೋಡು. ಮೈಸೂರಿನಿಂದ ನೇರವಾಗಿ ಹೋಗಿದ್ದಿದ್ದರೆ ಸೆಂಟ್ ಫಿಲೋಮಿನಾಸ್ ಮೇಲಿಂದ ಹಾಯ್ದು ಅದೇ ಕೆ ಆರ್ ಪೇಟೆ ರಸ್ತೆ ಹಿಡಿಯಬೇಕು. ಶ್ರೀರಂಗಪಟ್ಟಣದಿಂದ ಎಡಕ್ಕೆ ತಿರುಗಿ ಕೆ ಆರ್ ಪೇಟೆ, ಚನ್ನರಾಯಪಟ್ಟಣ, ಅರಸೀಕೆರೆ, ಬೀರೂರು, ಕಡೂರು, ತರೀಕೆರೆ ಹಾಯ್ದು ಶಿವಮೊಗ್ಗ ಸೇರಬೇಕು. ಮಂಜನ ಬೇಡಿಕೆಗೆ ಇಲ್ಲವೆನ್ನಲಾಗದೆ ನಾನು ಮೈಸೂರಿನ ಫಿಲೋಮಿನಾಸ್ ರಸ್ತೆ ಬಿಟ್ಟು ಮೆಟ್ರೋ ಪೋಲೋ ಹೋಟೆಲು ಹಾಯ್ದು ಜಲದರ್ಶಿನಿ ರಸ್ತೆಯ ಮೂಲಕ ಹುಣಸೂರಿನ ದಾರಿ ಹಿಡಿದೆ. ನಿಜ ಸಂಗತಿಯೆಂದರೆ ಅಷ್ಟು ಹೊತ್ತಿಗಾಗಲೇ ಮೈಸೂರಿನ ಮೂವರು ಪೊಲೀಸ್ ಅಧಿಕಾರಿಗಳಿಗಾಗಲೇ ನಮ್ಮ ಬಗ್ಗೆ ಸುಳಿವು ಸಿಕ್ಕು ಹೋಗಿತ್ತು. Circle inspector B D Mandappa, sub ಇನ್ಸ್ಪೆಕ್ಟರುಗಳಾದ ನರಸಿಂಹಮೂರ್ತಿ ಮತ್ತು ಬಿ ಪಿ ಸುರೇಶ್ ತಮ್ಮ ವಾಹನಗಳನ್ನು ನಿಲ್ಲಿಸಿಕೊಂಡು ನಮಗಾಗಿ ಹೊಂಚುತ್ತಾ ಸೆಂಟ್ ಫಿಲೋಮಿನಾಸ್ ಕಾಲೇಜಿನ ಮುಂದೆ ಕಾಯುತ್ತಿದ್ದರು. ಅವರಿಗೆ ಆ ತನಕ ನಾವು ಮಾಡಿದ ಕೊಲೆಗಳ ವಿವರಗಳು ಗೊತ್ತಿರಲಿಲ್ಲ ನಿಜ. ಆದರೆ ನೌಕದ ಮನೆಯ ಕದ ತಟ್ಟಲು ಹೊರಟಿರುವ ಸಂಗತಿ ಮಾತ್ರ ನಮಗಿಂತ ಸ್ಪಷ್ಟವಾಗಿ ಗೊತ್ತಿತ್ತು. ಅವರಿಗೆ ಅದನ್ನ ಹೇಳಿದವರ್ಯಾರು? ಇದಾವುದರ ಚಿಕ್ಕ ಸುಳಿವೂ ಇಲ್ಲದ ಹಂತಕರು ನಾವು. ಆರಾಮಾಗಿ ಕಾರು ಓಡಿಸಿಕೊಂಡು ಭೈರ್ಯದ ಮುಖಾಂತರ ಗುಳುವಿನ ಅತ್ತಿಗುಪ್ಪೆ ಗ್ರಾಮ ತಲುಪಿದೆವು. ಮಂಜನ ಮನೆಯಿರುವುದೇ ಅಲ್ಲಿ. ಐವರು ಅಣ್ಣ ತಮ್ಮಂದಿರು ಹಾಗೂ ಒಬ್ಬ ತಂಗಿ ಇರುವ ತುಂಬಿದ ಮನೆಗೆ ಅವನೇ ಹಿರಿಯ ಮಗ.
ಅವನ ತಂದೆ ತೋಟಗಾರಿಕೆ ಇಲಾಖೆಯ ನೌಕರರಾಗಿದ್ದರು. ಎಲ್ಲ ತಾಯಂದಿರಂತೆಯೇ ಮಂಜನ ತಾಯಿಯೂ ಹೃದಯವಂತ ಹೆಣ್ಣು ಮಗಳು. ಮನೆಗೆ ಹೋದ ನಮ್ಮನ್ನು ಉಪಚರಿಸಿ ವಿಶೇಷವಾದ ಅಡುಗೆ ಮಾಡುತ್ತೇನೆ, ಊಟ ಮಾಡಿಕೊಂಡು ರಾತ್ರಿ ಇಲ್ಲೇ ಇದ್ದು ಹೋಗಿ ಅಂದರಾಕೆ. ನಾನೇ ಬೇಡವೆಂದು ಬಿಟ್ಟೆ. ಉಳಿದಿದ್ದರೆ ಕತೆಗೆ ಮತ್ಯಾವ ತಿರುವು ಸಿಗುತ್ತಿತ್ತೋ. ಮರುದಿನ ನಾವು ಶಿವಮೊಗ್ಗದ ಲಾಡ್ಜಿನಲ್ಲಿ ಉಳಿಯದೆ ನೇರವಾಗಿ ನೌಕದ ಮನೆಗೆ ಹೋಗಿ ಬಿಡುತ್ತಿದ್ದೆವೇನೋ. ನಾನೇ ಎಲ್ಲರನ್ನೂ ಹೊರಡಿಸಿಬಿಟ್ಟೆ. ಗುಳುವಿನ ಅತ್ತೆಗುಪ್ಪೆಯಿಂದ ನೇರವಾಗಿ ಕೆ ಆರ್ ಪೇಟೆ ಸೇರಿಕೊಂಡು ಶರವೇಗದಲ್ಲಿ ಶಿವಮೊಗ್ಗದ ಕಡೆಗೆ ಕಾರು ಓಡಿಸತೊಡಗಿದೆ. ಫಿಲಮಿನಾಸ್ ಬಳಿ ಹೊಂಚಿ ನಿಂತ ಅಧಿಕಾರಿಗಳು ನಿರಾಶರಾಗಿದ್ದರು. ನಾವು ಶಿವಮೊಗ್ಗ ತಲುಪಿದಾಗ ಮಧ್ಯರಾತ್ರಿ ಹನ್ನೆರಡು ಗಂಟೆ. ಎಂದಿನಂತೆ ನಮ್ಮ ಪರಿಚಯದ ಪಾರ್ಕ್ಲೈನ್ ರಸ್ತೆಯ ವಾಸವೆ ಲಾಡ್ಜಿಗೆ ಹೋಗೋಣವೆಂದುಕೊಂಡೆವು. ಆದರೆ ಲಾಡ್ಜಿನವರಿಗೆ ನಾವು ಹಳೆಯ ಬ್ಯಾಲೆನ್ಸಿನ ಕೊಂಚ ಹಣ ಕೊಡುವುದಿತ್ತು. ಅದೊಂದೇ ಕಾರಣಕ್ಕಾಗಿ ವಾಸವೆ ಲಾಡ್ಜ್ ಬಿಟ್ಟು ಶಿವಮೊಗ್ಗದ ಬಿ ಎಚ್ ರಸ್ತೆಯಲ್ಲೇ ಇರುವ ದುರ್ಗಾ ಲಾಡ್ಜಿನಲ್ಲಿ ರೂಮು ಮಾಡಿದೆವು. ಅದೇ ನಾನು ಮಾಡಿದ ತಪ್ಪು ಮತ್ತು ಅದೇ ಕಡೆಯ ತಪ್ಪು. ರೂಮಿನಲ್ಲಿ ಮೂರು ಮಂಚಗಳಿದ್ದವು. ಆ ಪೈಕಿ ಒಂದನ್ನು ಕೊಂಚ ದೂರಕ್ಕೆ ಸಪರೇಟ್ ಆಗಿ ಹಾಕಿದ್ದರು. ಮಾರ್ಚ್ ತಿಂಗಳ ಸೆಕೆ ಆರಂಭವಾಗಿದ್ದುದರಿಂದ ಪ್ಯಾಂಟು ಶರ್ಟುಗಳನ್ನೆಲ್ಲ ಬಿಚ್ಚಿ ಹಾಕಿ ನಾನು ಬರೀ ಚಡ್ಡಿಯ ಮೇಲೆ ಮಕಾಡೆಯಾಗಿ ಮಲಗಿಕೊಂಡೆ. ಸುಟ್ಕೇಸಿನಲ್ಲಿದ್ದ ವಿಸ್ಕಿ ಈಚೆಗೆ ತೆಗೆದು ಗುರುಮೂರ್ತಿ ಮತ್ತು ಶ್ರೀಧರ್ ಕುಡಿಯುತ್ತಾ ಕುಳಿತರು. ನನಗೆ ಹಾಸಿಗೆಗೆ ಬಿದ್ದದ್ದೇ ತಡ, ಒಂದೇ ನಿದ್ದೆ. ಬೆಳಗಿನ ಜಾವ ನನ್ನ ಅಂಡಿನ ಮೇಲೆ ರೈಫಲ್ನ ಕಟ್ಟಿಗೆ ಹಿಡಿಯ ಹೊಡೆತ ಬಿದ್ದು ಅದಕ್ಕೆ ಬೆಚ್ಚಿ ಬಿದ್ದು ನಾನು ಎದ್ದು ಕುಳಿತಾಗಲೇ ರೈಫಲ್ನ ನಳಿಕೆಯನ್ನು ನನ್ನ ಬಾಯಿಗಿಟ್ಟಿದ್ದರು ಸಬ್ ಇನ್ಸ್ಪೆಕ್ಟರ್ ಯೋಗಪ್ಪ. ಹಾಗೆ ಬಂದೂಕಿನ ನಳಿಕೆ ಬಾಯಿಗೆ ಹೊಕ್ಕು ನಾಲಿಗೆಯ ತುದಿ ಅದರ ಕಬ್ಬಿಣಕ್ಕೆ ತಾಗಿ ಬಾಯಿಯೊಳಗೆಲ್ಲ ಒಂದು ಮೆಟಾಲಿಕ್ ಟೆಸ್ಟ್ ಹೊರಡುತ್ತಿದ್ದಂತೆಯೇ ನನ್ನ ನಿದ್ರೆಯ ಮಂಪರೆಲ್ಲ ಕಳೆದು ಹೋಗಿ ನಾನು ವಾಸ್ತವಕ್ಕೆ ಬಂದೆ. ಎದುರಿಗೆ ನಿಂತಿದ್ದವರು ಸಬ್ ಇನ್ಸ್ಪೆಕ್ಟರ್ ಯೋಗಪ್ಪ. ಒಂದು ಕ್ಷಣ ಕೈಯಲ್ಲಿನ ಬಂದೂಕನ್ನೇ ನೋಡಿದೆ. ಅದರಲ್ಲಿ ಕಾಡತುಸು ಲೋಡಾಗಿದೆಯೋ ಇಲ್ಲವೋ ಗಮನಿಸಿದೆ. ಅಕಸ್ಮಾತ್ ಲೋಡಾಗಿರದೇ ಹೋಗಿದ್ದಿದ್ದರೆ ರಪ್ಪನೇ ರೈಫಲ್ ಎಳೆದುಕೊಂಡು ಯೋಗಪ್ಪನವರ ಮೈಮೇಲೆ ಬಿದ್ದು ಬಿಡಲೇ ಎಂದು ಯೋಚಿಸಿದೆ. ಕೋಣೆಯಲ್ಲಿ ನಾವು ನಾಲ್ಕು ಜನರಿದ್ದೆವು. ಎದುರಿಗಿದ್ದ ಯೋಗಪ್ಪ ನಿಜಕ್ಕೂ ಟಫ್ ಆಗಿದ್ದರು. ಬಾಗಿಲಲ್ಲಿ ನಿಂತ ಇನ್ಸ್ಪೆಕ್ಟರ್ ಉತ್ತಪ್ಪನವರನ್ನು ಯಾರು ಬೇಕಾದರೂ ಎಳೆದು ನೆಲಕ್ಕೆ ಕೆಡವಬಹುದಿತ್ತು. ಯೋಗಪ್ಪನ ಕೈಲಿರುವ ರೈಫಲ್ನಲ್ಲಿ ಕಾಡುತೂಸು ಇಲ್ಲದೆ ಅದು ಬರಿದಾಗಿದ್ದರೆ ಒಂದು ಚಾನ್ಸ್ ನೋಡಿಯೇ ಬಿಡೋಣವ ಎಂದು ಯೋಚಿಸಿದೆ. ಇದೆಲ್ಲ ಒಂದು ಕ್ಷಣ ಮಾತ್ರದಲ್ಲಿ ಬಂದು ಹೋದ ಆಲೋಚನೆಯಷ್ಟೇ. ಆದರೆ ನನ್ನ ಕಣ್ಣುಗಳು ರೈಫಲ್ನತ್ತ ತಿರುಗಿದ ಕೂಡಲೇ ಜಾಗೃತರಾಗಿ ಬಿಟ್ಟರು ಯೋಗಪ್ಪ. ಅದರ ಬೋಲ್ಟ್ ಎಳೆದು ಮ್ಯಾಗಝಿನ್ನೊಳಗಿದ್ದ ಕಾರ್ತೂಸನ್ನು ಕಾಕ್ ಮಾಡಿದರು. ತಕ್ಷಣ ನಾನು ಎಚ್ಚೆತ್ತುಕೊಂಡು ಬಿಟ್ಟೆ. ಯೋಗಪ್ಪನ ರೈಫಲ್ ಲೋಡ್ ಆಗಿದೆ, ಸ್ವಲ್ಪ ಮಿಸುಕಿದರೂ ಮುಗಿಯಿತು, ತಪ್ಪಿಸಿಕೊಳ್ಳುವ ಅವಕಾಶವೇ ಇಲ್ಲ ಎಂಬುದು ಖಾತರಿಯಾದ ಮೇಲೆ ನಾನು ಪಕ್ಕದಲ್ಲಿದ್ದ ಗೆಳೆಯರತ್ತ ಕಣ್ಣು ಹೊರಳಿಸಿದೆ. ಮೂರೂ ಜನ ಮಂಚದ ಮೇಲೆ ತೆಪ್ಪಗೇ ಕುಳಿತಿದ್ದರು. ಎಂಥ ದುರಾದೃಷ್ಟ ನೋಡಿ! ನಮ್ಮ ಇಡೀ ತಂಡದಲ್ಲೇ ಅತ್ಯಂತ ಮೊದಲು ನಿದ್ರೆಯವನೆಂದು ಹೆಸರಾಗಿದ್ದವನು ಮಂಜ. ಅವನೇ ಮೊದಲು ಎದ್ದು ಹೋಗಿ ಬಾಗಿಲು ತಟ್ಟುತ್ತಿದ್ದ ಪೊಲೀಸರಿಗೆ ಬೋಲ್ಟ್ ತೆಗೆದು ಅವರನ್ನು ಒಳಕ್ಕೆ ಬಿಟ್ಟುಕೊಂಡಿದ್ದ. ಯೋಗಪ್ಪನನ್ನು ನೋಡಿದ ಕೂಡಲೇ ಪೊಲೀಸರು ಕಣೋ ಎಂದು ಚೀರುತ್ತಾ ಒಳಕ್ಕೆ ಬಂದಿದ್ದ. ಸಾಮಾನ್ಯವಾಗಿ ಎಂಥ ನಿದ್ರೆಯಲ್ಲಿದ್ದರೂ ಅಲರ್ಟ್ ಆಗಿರುವ ನಾನು ಅವತ್ತು ಯೋಗಪ್ಪ ಬಂದು ನನ್ನ ಅಂಡಿನ ಮೇಲೆ ರೈಫಲ್ನ ಬಟ್ನಿಂದ ಹೊಡೆತ ಕೊಡುವ ತನಕ ಮಕಾಡೆಯಾಗಿ ದಿವ್ಯ ನಿದ್ರೆಯಲ್ಲಿ ಮಲಗಿಬಿಟ್ಟಿದ್ದೆ. ನನ್ನ ಹುಡುಗರು ಮಾಡಬಾರದ ತಪ್ಪು ಮಾಡಿಬಿಟ್ಟಿದ್ದರು. ಹೀಗೆ ಹೋಟೆಲ್ಲುಗಳಲ್ಲಿ ಮಲಗಿದಾಗ ಯಾರೇ ಬಂದು ಬಾಗಿಲು ಬಡಿದರೂ ತಟ್ಟನೆ ಎದ್ದು ಹೋಗಿ ಬಾಗಿಲು ತೆಗೆಯಬಾರದು. ಉಳಿದ ಮೂವರನ್ನು ಅಲರ್ಟ್ ಮಾಡಿ ಅವರೆಲ್ಲ ತಮ್ಮ ಪೊಸಿಷನ್ ತೆಗೆದುಕೊಂಡು ಒಳಕ್ಕೆ ಬಂದವರ ಮೇಲೆ ಮುಗಿಬೀಳಲು ಸಿದ್ಧರಾದಾಗಲೇ ಬಾಗಿಲು ತೆಗೆಯಬೇಕು ಎಂದು ನಾನು ಸಾವಿರ ಸಲ ಹೇಳಿದ್ದೆ. ಉಳಿದೆಲ್ಲರನ್ನೂ ಬಿಟ್ಟು ದೈತ್ಯ ನಿದ್ರೆಯ ಮಂಜನಿಗೆ ಮೊದಲು ಎಚ್ಚರವಾಗಬೇಕೆ? ಅವನೇ ಎದ್ದು ಹೋಗಿ ಬಾಗಿಲು ತೆರೆದಿದ್ದ. ಪೊಲೀಸರನ್ನು ನೋಡಿದ ಕೂಡಲೇ ನನ್ನ ಮೂವರೂ ಹಂತಕ ಮಿತ್ರರು ತಣ್ಣಗಾಗಿ ಕುಳಿತು ಬಿಟ್ಟಿದ್ದರು. ಚಾರ್ಮಾಡಿಯ ಕತ್ತಲಲ್ಲಿ, ಕೆಮ್ಮಣ್ಣು ಗುಂಡಿಯ ನೀರವತೆಯಲ್ಲಿ ರಾಕ್ಷಸರಿಗಿಂತ ಭಯಾನಕವಾಗಿ ಕೊಲೆ ಮಾಡಿದ ಭೂಪರಿಗೆಲ್ಲ ಜಂಘಾಬಲ ಉಡುಗಿ ಹೋಗಿತ್ತು. ಅಷ್ಟೇ ಅಲ್ಲ, ಅವರು ಮುಂದಿನ ಮೂರು ದಿನಗಳೊಳಗಾಗಿ ತಮ್ಮ ರಾಕ್ಷಸ ಗುಣಕ್ಕೆ ತದ್ವಿರುದ್ಧವಾಗಿ ಹುಟ್ಟಾಹೇಡಿಗಳಂತೆ ವರ್ತಿಸಿದ್ದರು. ನಾನು ಅದನ್ನೇ ಕ್ಷಣಕಾಲ ಯೋಚಿಸಿದೆ. ಪೊಲೀಸರ ಕೈಗೆ ಸಿಕ್ಕು ಬಿದ್ದುದಾಗಿದೆ. ಇಲ್ಲಿಂದ ಬಚಾವಾಗುವ ಸಾಧ್ಯತೆಗಳು ಕಾಣುತ್ತಿಲ್ಲ. ಇನ್ನು ವಿಚಾರಣೆ ಆರಂಭವಾಗುತ್ತದೆ. ಬಾಯಿ ಬಿಡಲೇಬೇಕಾಗುತ್ತದೆ. ಬಿಡುವುದೇ ಆದರೆ ಎಷ್ಟು ಬಿಡಬೇಕು, ಯಾವ್ಯಾವ ವಿಷಯ ಬಾಯಿ ಬಿಡಬೇಕು, ಎಷ್ಟು ಕೊಲೆಗಳನ್ನು ಒಪ್ಪಿಕೊಳ್ಳಬೇಕು. ಇನ್ನು ಕೃಷ್ಣಮೂರ್ತಿಯ ಶವ ಕೆಮ್ಮಣ್ಣು ಗುಂಡಿಯಲ್ಲೇ ಕೊಳೆಯುತ್ತಾ ಮಲಗಿದೆ. ಅದೊಂದೇ ಒಂದು ಹೆಣ ಪೊಲೀಸರ ಕೈಗೆ ಸಿಕ್ಕುಬಿಟ್ಟರೆ ನನ್ನ ಕತೆ ಮುಗಿದೇ ಹೋದಂತೆ. ಹಾಗಂತ ಯೋಚಿಸುತ್ತಲೇ ಇದ್ದೆ. ಬಂದೂಕಿನ ನಳಿಗೆ ಬಾಯೊಳಗಿಟ್ಟು ನನ್ನೆದುರಿಗೆ ದೃಢವಾಗಿ ನಿಂತಿದ್ದ ಸಬ್ ಇನ್ಸ್ಪೆಕ್ಟರ್ ಯೋಗಪ್ಪನನ್ನು ನೋಡುತ್ತಲೇ ಇದ್ದೆ. ನಾನು ಹಾಗೆ ಯೋಚಿಸಲು ಕಾರಣವೂ ಇತ್ತು. ಸಬ್ ಇನ್ಸ್ಪೆಕ್ಟರ್ ಯೋಗಪ್ಪ ನನ್ನನ್ನು ಕೇಳಿದ ಮೊಟ್ಟ ಮೊದಲನೇ ಪ್ರಶ್ನೆಯೇ ಹಾಗಿತ್ತು. ಏನ್ರೋ, ನೌಕಕ್ಕೆ ಯಾಕೆ ಹೋಗ್ತಿದ್ದೀರಾ? ಯೋಗಪ್ಪನ ಬಾಯಲ್ಲಿ ನೌಕದ ಮನೆಯ ಹೆಸರು ಕೇಳುತ್ತಿದ್ದಂತೆಯೇ ಓಹೋ, ಇಲ್ಲಿಗೆ ನನ್ನ ಕ್ರೈಮ್ ಜಗತ್ತಿನ ಗುಪ್ತ ಕನ್ನಡಿಗೆ ಪರದೆ ಬಿತ್ತು ಎಂಬುವುದು ನನಗೆ ಖಚಿತವಾಗಿಯೇ ಹೋಯಿತು. ಶಿವಮೊಗ್ಗದ ಒಬ್ಬ ಅಧಿಕಾರಿಗೆ ನೌಕದ ಮನೆಯ ಹೆಸರು ಗೊತ್ತಿರುವ ಚಾನ್ಸೇ ಇರಲಿಲ್ಲ. ಇದು ಮೈಸೂರಿನಿಂದಲೇ ಹರಿದು ಬಂದ ಇನ್ಫಾರ್ಮೇಶನ್. ಯೋಗಪ್ಪ ನೌಕದ ಮನೆಯ ಕುರಿತು ಪ್ರಶ್ನೆ ಮಾಡುತ್ತಿದ್ದಾರೆಂದರೆ ಅವರಿಗೆ ನಮ್ಮ ಬಗ್ಗೆ ಅಷ್ಟಷ್ಟು ಮಾಹಿತಿ ದೊರಕಿದೆ. I am trapped ಅನ್ನಿಸಿಬಿಟ್ಟಿತು. ಆದರೂ ಲಘು ಬಗೆಯಿಂದ ಯೋಚಿಸಿ ಹೇಳಿದೆ, ನೌಕದ ಮನೆಯ ದರೋಡೆಗೆ ಹೋಗ್ತಿದ್ವಿ ಸಾರ್. ಹ್ಮ್, ಏಳಿ ಮ್ಯಾಲಕ್ಕೆ, ಬಟ್ಟೆ ಹಾಕೊಳ್ಳಿ ಎಂದರು ಯೋಗಪ್ಪ. ನಳಿಗೆ ನನ್ನೆಡೆಗೇ ಇತ್ತು. ಆ ತನಕ ಕೇವಲ ಚಡ್ಡಿಗಳ ಮೇಲಿದ್ದ ನಾವು ನಾಲ್ಕೂ ಜನ ನಮ್ಮ ನಮ್ಮ ಬಟ್ಟೆ ಧರಿಸಿಕೊಂಡೆವು. ತೀರಾ ಪ್ಯಾಂಟ್ ಏರಿಸಿ ಅದರ ಬೆಲ್ಟ್ ಬಿಗಿದುಕೊಳ್ಳುತ್ತಿದ್ದಾಗ ಪಕ್ಕನೇ ಏನು ನೆನಪಾಯಿತು. ಯೋಗಪ್ಪನ ಹದ್ದಿನ ಕಣ್ಣಿಗೆ ಬೀಳದಂತೆ ನಿಧಾನವಾಗಿ ಪ್ಯಾಂಟಿನ ಹಿಪ್ ಪಾಕೆಟ್ ಸವರಿಕೊಂಡೆ. ಸ್ಪಷ್ಟವಾಗಿ ಬೆರಳಿಗೆ ತಗಲಿತು ಸೈನೈಡ್ ಬಾಟಲ್. ಅದರಲ್ಲಿ ಪಕ್ಕ ninety nine point nine nine percent ತೀವ್ರತೆಯುಳ್ಳ concentrated cyanide ದ್ರಾವಣವಿದೆ. ಜೀವ ತೆಗೆದುಕೊಳ್ಳಲಿಕ್ಕೆ ಒಂದೇ ಒಂದು ಹನಿಯೂ ಬೇಡ, ಅದರದೊಂದು ತುಂತುರು ಸಾಕು. ಅದೇ ಸರಿ ಎಂದು ನಿರ್ಧರಿಸಿ ಬೆಲ್ಟ್ ಬಿಗಿದುಕೊಂಡೆ. ಎಲ್ಲರೂ ಬಟ್ಟೆ ಹಾಕಿಕೊಂಡು ಸಿದ್ಧರಾಗುತ್ತಿದ್ದಂತೆಯೇ ನೀವು ತಂದಿರೋ ಕಾರು ಯಾರದ್ದೋ ಕೇಳಿದರು ಯೋಗಪ್ಪ. ನಂದೇ ಅಂದು ಬಿಟ್ಟೆ. ಅದೇಕೋ ಯೋಗಪ್ಪ ಇನ್ನೊಂದು ಪ್ರಶ್ನೆ ಕೇಳಲಿಲ್ಲ. ಕೇಳದಿದ್ದರೆ ವಿವರಣೆ ನೀಡಲು ನನ್ನ ಬಳಿ ಯಾವ ಸಿದ್ಧತೆಯೂ ಇರಲಿಲ್ಲ. ಹಿಂದಿನ ದಿನವಷ್ಟೇ ಕೃಷ್ಣಮೂರ್ತಿಯನ್ನು ಕೊಂದು ಆ ಅಂಬಾಸಿಡರ್ ಕಾರು ತಂದಿದ್ದೆವು. ಅದರ ಯಾವ ದಾಖಲೆಗಳು ನನ್ನಲ್ಲಿರಲಿಲ್ಲ. ಠಾಣೆಯಲ್ಲಿ ಶುರುವಾಗಲಿರುವ ಚಿತ್ರಹಿಂಸೆಯ ಸ್ಪಷ್ಟ ಕಲ್ಪನೆ ನನಗಾಗಲೇ ಮೂಡತೊಡಗಿತ್ತು. ಜೇಬಿನಿಂದ ಸೈನೈಡ್ ಈಚೆಗೆ ತೆಗೆಯಲೇ ಒಂದು ಕ್ಷಣ ಯೋಚನೆಗೆ ಬಿದ್ದೆ. ಅಷ್ಟರಲ್ಲಿ ಒಂದು ಅಚಾತುರ್ಯ ನಡೆದು ಹೋಯಿತು. ಕೊಲೆಗಳ ಬಗ್ಗೆ ಅತ್ಯಂತ ಪ್ಯಾಷನೇಟ್ ಆಗಿ ಮಾತಾಡುತ್ತಿದ್ದ ಗುರುಮೂರ್ತಿ ಇದ್ದಕ್ಕಿದ್ದಂತೆ ಪೊಲೀಸರಿಂದ ಎಸ್ಕೇಪ್ ಆಗಿಬಿಡುವ ಅಂತಿಮ ಸಾಹಸವೊಂದನ್ನು ನಮ್ಮೆಲ್ಲರ ಕಣ್ಣೆದುರಿಗೆ ಮಾಡಿಬಿಟ್ಟ. ರೂಮಿನ ಬಾಗಿಲೊಳಗಿನಿಂದ ಒಬ್ಬರ ಹಿಂದೊಬ್ಬರಂತೆ ಸಾಲಾಗಿ ಹೊರಬೀಳುತ್ತಿದ್ದವರ ಪೈಕಿ ಅವನು ಮೊದಲನೆಯವನಾಗಿದ್ದ. ಹಾಗೆ ಹೊರಬಂದವನೇ ಕ್ಷಣಾರ್ಧದಲ್ಲಿ ಅದೇನು ಯೋಚನೆ ಮಾಡಿದನೋ ಇದ್ದಕ್ಕಿದ್ದಂತೆ ಕಾರಿಡಾರ್ನೆಡೆಗೆ ಓಡತೊಡಗಿದ. ಸೂಳೆ ಮಗನೇ, ಯೋಗಪ್ಪ ಕರ್ಕಶವಾಗಿ ಅರಚಿದರು. ಕಾರಿಡಾರ್ನಲ್ಲಿ ಓಡುತ್ತಿದ್ದ ಗುರುಮೂರ್ತಿಯ ಕತ್ತಿನ ಮೇಲೆ ಬಿತ್ತು ಬಲವಾದ್ದೊಂದು ಕೈ. ಇನ್ಸ್ಪೆಕ್ಟರ್ ಉತ್ತಪ್ಪನ ವ್ಯಾನ್ ಡ್ರೈವರ್ ಕಾರಿಡಾರ್ನ ಕತ್ತಲಲ್ಲೇ ನಿಂತಿದ್ದವನು ಗಬಕ್ಕನೇ ಗುರುಮೂರ್ತಿಯ ಅಂಗಿಯ ಕೊರಳಪಟ್ಟಿ ಹಿಡಿದು ಬಿಟ್ಟ. ಆಗ ನೋಡಬೇಕಿತ್ತು ಗುರುಮೂರ್ತಿಯ ಮುಖ. ಒಬ್ಬ ವಯಸ್ಸಾದ ಡ್ರೈವರ್ನನ್ನು ತಳ್ಳಿ ಕೊಸರಿಕೊಂಡು ಓಡುವುದೇನೂ ಕಷ್ಟವಿರಲಿಲ್ಲ. ಡ್ರೈವರುಗಳನ್ನೇ ಕೊಂದವನಿಗೆ ಒಬ್ಬ ಡ್ರೈವರ್ನನ್ನು ಕೊಸರಿಕೊಂಡು ಓಡೋದು ಕಷ್ಟವೇ? ಆದರೆ ಭಯವೆನ್ನುವುದು ಎಂಥ ಪಾತಕಿಯನ್ನು ತಂಡ ಹೊಡೆಸಿಬಿಡುತ್ತದೆ ನೋಡಿ. ಗುರುಮೂರ್ತಿ ಕದಲದೇ ನಿಂತು ಬಿಟ್ಟ. ಅಷ್ಟರಲ್ಲಿ ಇನ್ಸ್ಪೆಕ್ಟರ್ ಉತ್ತಪ್ಪ ತಮ್ಮ ರಿವಾಲ್ವಾರು ಹಿರಿದರು. ಯಾವನಾದ್ರೂ ಓಡಕ್ ನೋಡಿದ್ರೆ ಸುಟ್ಟು ಬಿಡ್ತೀನಿ ಮಕ್ಕಳ್ರ ಎಂದು ಅಬ್ಬರಿಸಿದರು. ನನ್ನ ಬೆನ್ನ ಹಿಂದೆ ಯೋಗಪ್ಪನ ರೈಫಲ್ ನಳಿಕೆ ಒತ್ತರಿಸಿಕೊಂಡು ಬಂತು. ಅಷ್ಟಾದ ಮೇಲೆ ನಾವ್ಯಾರೂ ಪರಾರಿಯಾಗುವ ಕುರಿತು ಯೋಚನೆಯನ್ನೇ ಮಾಡಲಿಲ್ಲ. ಉಡುಪಿಯ ಸಬ್ಜೈಲ್ ತಲುಪುವ ತನಕ ಇನ್ಸ್ಪೆಕ್ಟರ್ ಉತ್ತಪ್ಪ ಮತ್ತು ಡ್ರೈವರ್ ನಮ್ಮನ್ನು ಅವರ ವ್ಯಾನ್ನೊಳಕ್ಕೆ ಏರಿಸಿದರು. ನನ್ನ ಪಕ್ಕಕ್ಕೆ ಬಂದು ಕುಳಿತ ಮಂಜ ಹಿಂದಿನ ಸೀಟಿನಲ್ಲಿ ಗುರುಮೂರ್ತಿ ಮತ್ತು ಶ್ರೀಧರ್ ಕುಳಿತರು. ಯೋಗಪ್ಪ ನಾವು ತಂದಿದ್ದ ಅಂಬಾಸಿಡರ್ನಲ್ಲಿ ಕುಳಿತು ಹಿಂದೆಯೇ ಹೊರಟರು. ನಮ್ಮ ವ್ಯಾನು ಓಡತೊಡಗಿತು. ಇಷ್ಟೊಂದು ಕೊಲೆ ಮಾಡಬಾರದಿತ್ತು, ಮಾಡಿದ್ದಾಗಿದೆ. ಮಾಡಿದ ಮೇಲೆ ಸಿಕ್ಕಿಕೊಳ್ಳಬಾರದಿತ್ತು. ಈಗ ಸಿಕ್ಕಿಬಿದ್ದುದಾಗಿದೆ. ಸಿಕ್ಕು ಬಿದ್ದ ಮೇಲೆ ಇನ್ನು ಬದುಕಿರಬಾರದು. ಹಾಗಂತ ನನಗೆ ನಾನೇ ಹೇಳಿಕೊಂಡೆ. ಕಿಟಕಿಯಿಂದಾಚೆಗೆ ನೋಡಿದೆ. ಆಗಷ್ಟೇ ಆರಂಭವಾದ ಸೂರ್ಯೋದಯ ಕಣ್ಣಿಗೆ ಬಿತ್ತು. ಇದ್ದಕ್ಕಿದ್ದಂತೆ ನಾನಿನ್ನು ಬದುಕಿರಬಾರದು ಎಂಬ ಭಾವ ತೀವ್ರವಾಗಿ ಬಿಟ್ಟಿತ್ತು. ಚಕ್ಕನೆ ಆ ನಸುಗತ್ತಲಲ್ಲಿ ಜೇಬಿನಿಂದ ಕಾನ್ಸಂಟ್ರೇಟೆಡ್ ಸೈನೈಡ್ ದ್ರಾವಣವಿದ್ದ ಬಾಟಲಿ ಹೊರತೆಗೆದೆ. ಇನ್ಸ್ಪೆಕ್ಟರ್ ಉತ್ತಪ್ಪ ಅದನ್ನು ಗಮನಿಸುವ ಸಾಧ್ಯತೆಯೇ ಇರಲಿಲ್ಲ. ಆದರೆ ಕೈಗೆ ಬಂದ ಬಾಟಲಿಯನ್ನು ಚಕ್ಕನೇ ಕಿತ್ತುಕೊಂಡ ಮಂಜ ಕಿತ್ತುಕೊಂಡಷ್ಟೇ ಸರಾಗವಾಗಿ ಅದನ್ನು ಓಡುತ್ತಿದ್ದ ವ್ಯಾನಿನೊಳಗಿಂದ ಆಚೆಗೆ ಎಸೆದು ಬಿಟ್ಟ. ಒಂದು ಭಯಾನಕ ಪಾಷಾಣದ ಸೆಸೆ. ಹಾಗೆ ಮಾರ್ಚ್ ಮೂರು ಹತ್ತೊಂಬತ್ತು ನೂರ ಎಂಬತ್ನಾಲ್ಕು ಮುಂಜಾನೆ ಶಿವಮೊಗ್ಗೆಯ ರಸ್ತೆಯ ಮೇಲೆ ಸದ್ದಿಲ್ಲದೆ ಉರುಳಿ ಹೋಯಿತು. ನಾನು ವ್ಯಾನ್ನೊಳಗೆ ಕುಸಿದು ಕುಳಿತು ಬಿಟ್ಟೆ. ಶಿವಮೊಗ್ಗದ ಕೋಟೆ ಪೊಲೀಸ್ ಠಾಣೆಯೊಳಕ್ಕೆ ನಮ್ಮನ್ನು ತಂದವರೇ ಬಟ್ಟೆ ಬಿಚ್ಚಿಸಿ ಬರೀ ಚಡ್ಡಿಗಳ ಮೇಲೆ ಠಾಣೆಯೊಳಕ್ಕೆ ಕಾಲಿಡುತ್ತಲೇ ಬಲಗಡೆಗೆ ಸಿಗುವ ಲಾಕಪ್ಪಿನಲ್ಲಿ ಕೂಡಿ ಹಾಕಿದರು ಯೋಗಪ್ಪ.
ಅವರು ನಮ್ಮನ್ನು ಮತ್ತೇನೂ ಕೇಳಲಿಲ್ಲ. ನಾವು ಅವರಿಗೆ ಏನನ್ನೂ ಹೇಳಿಲ್ಲ. ಹೊರಗೆ ಶಿವಮೊಗ್ಗದ ಸೂರ್ಯ ಪ್ರಖರವಾಗತೊಡಗಿದ. ಸುಮಾರು ಏಳೂವರೆ ಗಂಟೆಯಾಗಿರಬಹುದು. ಇದ್ದಕ್ಕಿದ್ದಂತೆ ತನ್ನ ಪಕ್ಕದಲ್ಲೇ ಕುಳಿತಿದ್ದ ಮಂಜ ಅಲ್ನೋಡು ಎಂದು ಉದ್ಗರಿಸಿ ನನ್ನ ಪಕ್ಕೇ ತಿವಿದ. ನಾವಿದ್ದ ಲಾಕಪ್ನ ಎದುರಿನಿಂದಲೇ ಎರಡು ಆಕೃತಿಗಳು ನಡೆದು ಹೋಗುತ್ತಿದ್ದವು, ಉಷಾ ಮತ್ತು ಪ್ರೇಮ. ಇದು ಇವರದೇ ಕಣು ಕೆಲಸ ಅಂದು ಬಿಟ್ಟ ಶ್ರೀಧರ್. ಒಂದು ಕ್ಷಣ ನನಗೂ ಹೌದೆನ್ನಿಸಿಬಿಟ್ಟಿತು. ಅವರಿಬ್ಬರನ್ನು ಮೈಸೂರಿನಿಂದ ಅಲ್ಲಿನ ಅಧಿಕಾರಿಗಳಾದ ಮಂದಪ್ಪ, ನರಸಿಂಹಮೂರ್ತಿ ಮತ್ತು ಸುರೇಶ್ ಕರೆತಂದಿದ್ದಾರೆ. ಅವರಿಗೆ ಎಷ್ಟು ಮರ್ಡರ್ಗಳ ಬಗ್ಗೆ ಗೊತ್ತಿದೆ? ತಕ್ಷಣ ಲೆಕ್ಕ ಹಾಕಿದೆ. ಸರಸ್ವತಿಯ ಕೊಲೆಯ ವಿಷಯ ಗೊತ್ತು, ಅದನ್ನು ನಾನೇ ಅವರಿಗೆ ಹೇಳಿದೆ. ಹಾಸನದ ಸುಬ್ಬಾರಾವ್ ಹತ್ಯೆಯ ವಿವರಗಳೂ ಗೊತ್ತು, ಅದನ್ನು ನಾನೇ ಹೇಳಿದ್ದೆ. ಇನ್ನು ನೀಲಯ್ಯ ದೇವಾಡಿಗನ ಮರ್ಡರ್, ಅದಕ್ಕೆ ಅವಳೇ ಇದ್ದಳಲ್ಲ ಭಾಗಿಯಾಗಿ. ಉಷಾ ಅವಳು ಹೇಳಿಯೇ ಇರುತ್ತಾಳೆ. ಅಲ್ಲಿಗೆ ಮೂರು ಕೊಲೆಗಳು ತಲೆಗೆ ಸುತ್ತಿಕೊಂಡಂತೆಯೇ. ತನಗೆ ಹಣ ಕೊಡಲಿಲ್ಲವೆಂಬ ಕಾರಣಕ್ಕಾಗಿ ಹುಡುಗಿಯರು ಪೊಲೀಸರ ಮುಂದೆ ಬಾಯ್ಬಿಟ್ಟು ಬಿಟ್ಟರ? ಬಿರಬಿರನೇ ಯೋಚಿಸಿದೆ. ಆ ಸಾಧ್ಯತೆಗಳೇನೋ ಇದ್ದವು. ಆದರೆ ಯೋಗಪ್ಪ ಕೊಲೆಗಳ ಬಗ್ಗೆ ಒಂದೇ ಒಂದು ಮಾತನ್ನು ಕೇಳಿರಲಿಲ್ಲ. ಆತ ನೌಕದ ಮನೆಯ ದರೋಡೆಯ ಬಗ್ಗೆ ಮಾತ್ರ ಕೇಳಿದ್ದ. ಆದರೆ ನಾವು ನೌಕದ ಮನೆಯ ದರೋಡೆಯ ಕುರಿತು ಈ ಹುಡುಗಿಯರೊಂದಿಗೆ ಮಾತೇ ಆಡಿರಲಿಲ್ಲ. ಅಂದರೆ ಈ ಹುಡುಗಿಯರು ತಾವಾಗಿಯೇ ಪೊಲೀಸರ ಬಳಿಗೆ ಹೋಗಿಲ್ಲ, ತಮ್ಮನ್ನು ಹಿಡಿಸುವ ಧೈರ್ಯ ಮಾಡಿಲ್ಲ. ಹ್ಮ್ they are not that bored. ಇದು ಮತ್ತೆಲ್ಲಿಂದಲೋ ಒಂದು ಬಗೆಹರಿಯಲಾರದ ಬಲೆಯಾಗಿ ಬಂದು ನನ್ನ ಮೈಗೆ ಸುತ್ತಿಕೊಂಡಿದೆ. ನನ್ನ ಬಗ್ಗೆ ಪೊಲೀಸರಿಗೆ ಇನ್ಫಾರ್ಮೇಶನ್ ಕೊಟ್ಟವನಿಗೆ ಕೊಲೆಗಳ ಬಗ್ಗೆಯೂ ಗೊತ್ತಿದೆ. ಅವುಗಳ ಪೈಕಿ ಒಂದರಲ್ಲಿ ಈ ಉಷಾ ಇನ್ವಾಲ್ವ್ ಆಗಿರುವ ಸಂಗತಿಯೂ ಗೊತ್ತಿದೆ. ಅವನೇ ಎಲ್ಲವನ್ನು ವಿವರಿಸಿದ್ದಾನೆ. ಪೊಲೀಸರು ಈ ಹುಡುಗಿಯರನ್ನು ರಾತ್ರೋರಾತ್ರಿ ಅವರ ಮನೆಗಳಿಂದ ಎತ್ತಾಕಿಕೊಂಡು ಬಂದಿದ್ದಾರೆ. ಹೆಗಲ ಮೇಲೆ ಕೈ ಬಿದ್ದ ತಕ್ಷಣ ಹುಡುಗಿಯರು ಬಾಯಿ ಬಿಟ್ಟಿರುತ್ತಾರೆ. ಎಷ್ಟು ಕೇಸು? ಅವರಿಗೆ ಗೊತ್ತಿರುವುದೇ ಮೂರು. ಮೂರು ಕೊಲೆಯ ಮಾತ್ರ ಒಪ್ಕೋಬೇಕು, ಇನ್ಯಾವುದು ಬಾಯಿ ಬಿಡಬ್ಯಾಡಿ. ನಾನು ಮೊದಲಿಗೆ ಒಬ್ನೇ ಮಾಡಿದ ಎರಡು ಕೇಸುಗಳ ಬಗ್ಗೆ ಹೇಳಬೇಡಿ. ನಾವೇನಾದರೂ ಅಪ್ಪಿ ತಪ್ಪಿ ಕೃಷ್ಣಮೂರ್ತಿಯ ಕೊಲೆಯ ಬಗ್ಗೆ ಬಾಯಿ ಬಿಟ್ಬಿಟ್ರೆ ಮುಗಿಯಿತು. ಹೆಣ ಇನ್ನು ಕೆಮ್ಮಣ್ಣು ಗುಂಡಿಲೇ ಬಿದ್ದಿವೆ. ಅದು ಪೊಲೀಸರಿಗೆ ಸಿಕ್ಕು ಬಿಟ್ರೆ ಎಲ್ರಿಗೂ ಘಾಸಿ ಆಗೋಗುತ್ತೆ. ಮತ್ತೆ ಪಿಸುಗುಟ್ಟಿದೆ ಶ್ರೀಧರ್. ಆಗಲೂ ಮಿಸುಕಲಿಲ್ಲ. ನನಗೆ ಗಾಬರಿಯಾದದ್ದೇ ಆವಾಗ. ಹಾಗೆ ಬೆಳಗಿನ ಏಳೂವರೆ ಹೊತ್ತಿನಲ್ಲಿ ಒಂದೇ ಒಂದು ಸಲ ಕಣ್ಣಿಗೆ ಬಿದ್ದ ಉಷಾ ಮತ್ತು ಪ್ರೇಮ ಲಾಕಪ್ಪಿನಲ್ಲಿದ್ದ ನಮ್ಮೆಡೆಗೆ ತಿರುಗಿ ನೋಡಿ ಸ್ಟೇಷನ್ನಿನೊಳಕ್ಕೆ ಹೊರಟು ಹೋದವರು ಮತ್ತೆ ಸಂಜೆಯ ತನಕ ನಮ್ಮ ಕಣ್ಣಿಗೆ ಬೀಳಲೇ ಇಲ್ಲ. ಸಂಜೆಯ ತನಕ ಶಿವಮೊಗ್ಗದ ಕೋಟೆ ಪೊಲೀಸ್ ಸ್ಟೇಷನ್ನಿನಲ್ಲಿ ಏನೂ ಘಟಿಸಲೂ ಇಲ್ಲ. ಮೈಸೂರಿನಿಂದ ಬಂದ ಮೂವರೂ ಅಧಿಕಾರಿಗಳು ಶಿವಮೊಗ್ಗದ ಯೋಗಪ್ಪನವರೊಂದಿಗೆ ದಿನವಿಡೀ ಏನನ್ನೋ ಚರ್ಚಿಸುತ್ತಾ ಉಳಿದರು. ಸಂಜೆ ಲಾಕಪ್ಪಿಗೆ ಬಂದ ಯೋಗಪ್ಪ ನಮಗೆಲ್ಲ ಬಟ್ಟೆ ಕೊಟ್ಟು ಹಾಕಿಕೊಳ್ಳುವಂತೆ ಸೂಚಿಸಿದರು. ಹೊರಗೆ ಬಂದರೆ ಮೈಸೂರಿನ ಪೊಲೀಸ್ ಜೀಪ್ ನಿಂತಿರುವುದು ಕಾಣಿಸಿತು. C A J six six one five. ಅದರ ಪಕ್ಕದಲ್ಲೇ ನಿಂತಿತ್ತು ಕೃಷ್ಣಮೂರ್ತಿಯ ಕಾರು. ಅದರ ನಂಬರನ್ನು ನಾನು T N C nine six nine three ಎಂಬುದಾಗಿ ಬದಲಿಸಿದ್ದೆ. ಮುಂದಿನ ಅನೇಕ ದಿನಗಳನ್ನು ನಾನು ಈ ಎರಡು ವಾಹನಗಳಲ್ಲೇ ರಾಜ್ಯವಿಡೀ ಅಲೆಯುತ್ತಾ ಕಳೆಯಬೇಕಾಗಿ ಬರುತ್ತದೆಂಬ ಪರಿವೆಯೇನೂ ನನಗಿರಲಿಲ್ಲ. ಆದರೆ ಕೃಷ್ಣಮೂರ್ತಿಯ ಕಾರಿನೊಳಕ್ಕೆ ಹತ್ತಿಕೊಳ್ಳುವ ಮುನ್ನ ಒಂದು ಬಾರಿ ಅದೇಕೋ ತಿರುಗಿ ನೋಡಿದೆ. ಠಾಣೆಯ ಬಾಗಿಲಲ್ಲಿ ಒರಗಿಕೊಂಡಂತೆ ನಿಂತಿದ್ದ ಟಫ್ ಗೈ ಯೋಗಪ್ಪ ಕಾಣಿಸಿದರು. ಇದ್ದಕ್ಕಿದ್ದಂತೆ ಮನಸ್ಸಿನಲ್ಲಿ ಒಂದು ಆಲೋಚನೆ ಅಲೆಯಂತೆ ಎದ್ದು ಮತ್ತೆ ತಟಸ್ಥವಾಯಿತು.